ಸಂಘ ಹಾಗೂ ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಇವರುಗಳ ವತಿಯಿಂದ ಪಡಿ ಪೂಜೆ ಕಾರ್ಯಕ್ರಮ, ಹತ್ತನೇ ತಾರೀಕು ಪಡಿ ಪೂಜೆ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಇತ್ತು. ಮತ್ತು ಇವತ್ತು ಹನ್ನೊಂದನೇ ತಾರೀಕು ಆ ಪಡಿ ಪೂಜೆಯ ಪ್ರಯುಕ್ತ ಅನ್ನದಾನ ಅನ್ನದಾಸೋಹವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಅನ್ನದಾಸೋಹ ನಡೀತಾ ಇದೆ. ಭಕ್ತಾದಿಗಳೆಲ್ಲರೂ ಕೂಡ ಸಹಕರಿಸಿ ಅನ್ನದಾನವನ್ನು ಸ್ವೀಕರಿಸ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ನಮ್ಮ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸಿಕೊಳ್ಳುತ್ತೇನೆ.
ಶರಣಮಯ್ಯಪ್ಪ. ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘಂ, ಮಂಡ್ಯ ಜಿಲ್ಲೆ ಮದ್ದೂರು ಬ್ರಾಂಚು ಮತ್ತು ಮದ್ದೂರು ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್ ಮದ್ದೂರು. ನಾವು ಮದ್ದು ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘ ಮದ್ದೂರು ಟ್ರಸ್ಟಿನಿಂದ ನಾವು ಬರುವ ವರ್ಷ ವೈಕುಂಠ ಏಕಾದಶಿಯಂದು ನಾವು ಭಜನೆ ಕಾರ್ಯಕ್ರಮವನ್ನು ಇಟ್ಕೊಂಡು ಭಜನೆ ಮಾಡಿ ಮಾರನೇ ದಿವಸ ಅನ್ನ ಸಂತರ್ಪಣೆ ಮಾಡ್ಕೊಂಬರ್ತಾಯಿದ್ದೀವಿ ನಾಲ್ಕು ವರ್ಷದಿಂದ. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡೋದು ನಮ್ಮ ಅಯ್ಯಪ್ಪ ಭಕ್ತಾದಿಗಳಿಂದ ತುಂಬ ನಮಗೆ ಸಂತೋಷವಾಗಿದೆ. ಅದರಿಂದ ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಪುಷ್ಪ ಮಂಟೋತ್ಸವ ನಾಲ್ಕನೇ ವರ್ಷದ ಅಂಗವಾಗಿ ಅಯ್ಯಪ್ಪ ಸ್ವಾಮಿ ಮತ್ತು ಪಡಿಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೂ ಈ ಅಯ್ಯಪ್ಪ ಸ್ವಾಮಿ ಸಂಘದಿಂದ ಧನ್ಯವಾದಗಳು.
ನಮ್ಮ ಮದ್ದೂರು ಸಿಟಿ ಗುರುಸ್ವಾಮಿಗಳು ಮತ್ತು ಅಕ್ಕಪಕ್ಕದ ಗುರುಸ್ವಾಮಿಗಳೆಲ್ಲ ಸೇರಿ ಈ ಅಯ್ಯಪ್ಪ ಸ್ವಾ ಸೇವಾ ತೀರ್ಥದಲ್ಲಿ ಅನ್ನದಾನವನ್ನು ನಾಲ್ಕು ವರ್ಷದ ಕಾಲದಿಂದ ನಡೆಸ್ಕೊಬರ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚಿನ ಸಂಖ್ಯೆಯಿಂದ ಬಂದು ಬಡಿಸೋದೇ ಆಗಲಿ, ಅನ್ನದಾನಕ್ಕೆ ಸೇವೆ ಮಾಡೋದೇ ಆಗಲಿ ಮಾಡಿಕೊಡ್ಬೇಕು ಅಂತ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ.